ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಸೃಷ್ಟಿ ಕಾರ್ಯದ ಬಗ್ಗೆ, ದೇವರು ಮಾಡಿದಂಥ ಏಳು ದಿನದ ಸೃಷ್ಟಿ ಕಾರ್ಯದ ಬಗ್ಗೆ ನೋಡ್ತಾ ಬಂದ್ವಿ. ಈ ವಿಡಿಯೋದಲ್ಲಿ ಏದೇನ್ ವನವು ಪಾಪೋತ್ಪತ್ತಿಯು ಎಂಬ ವಿಷಯದ ಬಗ್ಗೆ ನಾವು ಬೈಬಲಿನ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಯೆಹೋವ ದೇವರು ಭೂಮಿಯಾಕಾಶಗಳನ್ನು ಉಂಟು ಮಾಡಿದಾಗ ಯಾವ ಗಿಡವಾದರೂ ಭೂಮಿಯಲ್ಲಿ ಇರಲಿಲ್ಲ, ಯಾವ ಪಲ್ಯವೂ ಹುಟ್ಟಿರಲಿಲ್ಲ. ಯಾಕಂದರೆ ಯೆಹೋವ ದೇವರು ಭೂಮಿಯ ಮೇಲೆ ಮಳೆಯನ್ನು ಸುರಿಸಿರಲಿಲ್ಲ, ಭೂಮಿಯನ್ನು ವ್ಯವಸಾಯ ಮಾಡುವುದಕ್ಕೆ ಮನುಷ್ಯನೂ ಇರಲಿಲ್ಲ. ಆದರೂ ಭೂಮಿಯಿಂದ ಮಂಜು ಹಬ್ಬಿ ನೆಲವನ್ನೆಲ್ಲ ತೋಯಿಸುತ್ತಿತ್ತು. ಇನ್ನೂ ಮಳೆನೇ ಬೀಳ್ತಾ ಇರಲಿಲ್ಲ ಭೂಮಿ ಮೇಲೆ. ಆಮೇಲೆ ಯಾರು ಜನ ಇಲ್ದಿದ್ದಾಗ ಆದಾಮ್ ಮಾತ್ರ ಇದ್ದಿದ್ದು, ಆದ್ದರಿಂದ ಯಾರು ವ್ಯವಸಾಯ ಸಹ ಮಾಡ್ತಾ ಇರಲಿಲ್ಲ ಎಂಬುದಾಗಿ ಬೈಬಲ್ ಗ್ರಂಥದಲ್ಲಿ ನಾವು ನೋಡ್ತೀವಿ. ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಈ ವಿಡಿಯೋ ಕೊನೆಯಲ್ಲಿ ನಾವು ಅದ ಒಂದು ವಿಡಿಯೋನ ನಾವು ನೋಡ್ತೀವಿ, ದೇವರು ಹೆಂಗೆ ಮನುಷ್ಯನನ್ನು ಸೃಷ್ಟಿ ಮಾಡಿದ್ರು ಅಂತ ನಾವು ವಿಡಿಯೋ ಕೊನೆಯಲ್ಲಿ ನಾವು ನೋಡೋಣ. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ನೋಡ್ರಿ, ದೇವರು ಮನುಷ್ಯನಿಗೆ ಬೇಕಾಗಿರುವಂಥದ್ದು ಮೂರು: ಜೀವ, ಆತ್ಮ, ಪ್ರಾಣ ಅಲ್ವಾ? ಇಲ್ಲಿ ದೇವರು ಏನ್ ಮಾಡ್ತಾ ಇದ್ದಾರೆ? ಜೀವ ಶ್ವಾಸವನ್ನು ಊದಿದರು. ಒಂದು ನಿಮ್ ಒಂದ ಮೂರ್ನಾಲ್ಕೈದು ನಿಮಿಷ ನಮಗೆ ಆಕ್ಸಿಜನ್ ತೆಗೆದುಬಿಟ್ರು ಅಂದ್ರೆ ಆಪರೇಷನ್ ಥಿಯೇಟ್ರಲ್ಲಿ ನಾವು ಡೆಡ್ ಬಾಡಿ ಆಗೋಗ್ಬಿಡ್ತೀವಿ. ಆದುದರಿಂದ ದೇವರು ಮಣ್ಣಿನಿಂದ ಒಂದು ಗೊಂಬೆನ ಮಾಡಿ ಮನುಷ್ಯನನ್ನು ಮಾಡಿ ಅದಕ್ಕೆ ದೇವರಲ್ಲಿರುವಂಥ ಜೀವಶ್ವಾಸವನ್ನು, ಜೀವ ಬದುಕುವ ಪ್ರಾಣಿಯಾದನು. ಆವಾಗ ನಿರ್ಜೀವ ವಸ್ತು ಆಗಿತ್ತು ಒಂದು ಮಣ್ಣು, ದೇವರ ಒಂದು ಶ್ವಾಸ ಹೋಗ್ತಿದ್ದಂಗೆ ಬದುಕುವ ಪ್ರಾಣಿಯಾದನು ಅಂತಾರೆ ಇಲ್ಲಿ ವಾಕ್ಯದಲ್ಲಿ ನೋಡ್ತೀವಿ. ಇದಲ್ಲದೆ ಯೆಹೋವ ದೇವರು ಮೂಡಣ ದಿಕ್ಕಿನಲ್ಲಿರುವ ಏದೇನ್ ಸೀಮೆಯಲ್ಲಿ ಒಂದು ಉದ್ಯಾನವನ್ನು ಮಾ ಉದ್ಯಾನವನ್ನು ಮಾಡಿ ತಾನು ರೂಪಿಸಿದ ಮನುಷ್ಯನನ್ನು ಅದರಲ್ಲಿ ಇರಿಸಿದನು. ನೋಡ್ರಿ, ನಾವೊಂದು ಮಗು ಹುಟ್ಟುತ್ತಿದೆ ಅಂದ್ರೆ ಏನ್ ಮಾಡ್ತೀವಿ? ನಾವೆಲ್ಲ ಬಟ್ಟೆಗಳು ತರ್ತೀವಿ ಅಲ್ವಾ, ತೊಟ್ಲುಗಳ್ನ ರೆಡಿ ಮಾಡ್ತೀವಿ. ಯಾಕಂದ್ರೆ ಫುಲ್ ಕೇರ್ಫುಲ್ಲಾಗಿ ಮಗು ಯಾವುದೇ ಕಾರಣಕ್ಕೂ ಮಗುಗೆ ಯಾವುದೇ ರೀತಿ ಅನಾನುಕೂಲ ಆಗಬಾರ್ದು ಅಂತ ದೇವ್ರೇನು ಮಾಡ್ತಾ ಇದ್ದಾರೆ, ಒಂದು ಏದೇನ್ ತೋಟನ ಅದರಲ್ಲೆಲ್ಲ ಹಣ್ಣುಗಳು ಎಲ್ಲ ಬೇ ಆತನಿಗೆ ಬೇಕಾದಂಥ ಆಹಾರ ಪದಾರ್ಥಗಳು ಎಲ್ಲ ಬೆಳೆಸಿ ದೇವ್ರೇನು ಮಾಡ್ತಾ ಇದ್ದಾರೆ, ಏದೇನ್ ತೋಟದಲ್ಲಿ ಆ ಮನುಷ್ಯನನ್ನ, ಮೊದಲನೇ ಮನುಷ್ಯ ಆದಾಮ್, ಇವನ ಇವನನ್ನ ಏನು ಮಾಡ್ತಾ ಇದ್ದಾರೆ, ಆ ತೋಟದಲ್ಲಿ ಇರಿಸ್ತಾವ್ರೆ. ದೇವ್ರಿಗೆ ಎಷ್ಟು ಪ್ರೀತಿ ಐತೆ ನೋಡ್ರಿ ಮನುಷ್ಯರ ಮೇಲೆ. ಹಾಂ, ಮತ್ತು ಯೆಹೋವ ದೇವರು ನೋಟಕ್ಕೆ ರಮ್ಯವಾಗಿಯೂ ಊಟಕ್ಕೆ ಅನುಕೂಲವಾಗಿಯೂ ಇರುವ ಎಲ್ಲ ಥರದ ಮರಗಳನ್ನು ಆ ಭೂಮಿಯಲ್ಲಿ ಇದು ಮಾಡಿಲ್ಲ, ಬರೀ ಹೇಳ್ತಿದ್ದಂಗೆ ರೆಡಿ ಆಗ್ತಿದೆ. ಅದಕ್ಕೆ ನಾವು ಸೃಷ್ಟಿಕರ್ತ ಅಂತ ಹೇಳೋದು ಯೆಹೋವ ದೇವ್ರಿಗೆ. ಅದಲ್ಲದೆ ಆ ವನ ವನದ ಮಧ್ಯದಲ್ಲಿ ಜೀವದಾಯಕ ವೃಕ್ಷವನ್ನು, ಒಳ್ಳೆಯದನ್ನ ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ವೃಕ್ಷವನ್ನು ಬೆಳೆಯಿಸಿದನು. ಅಲ್ಲಿ ಒಂದು ಮರನ ದೇವರು ಅದಕ್ಕೆ ಏನಂತ ಕರೀತಾರೆ? ಜೀವದಾಯಕ ವೃಕ್ಷ. ಜೀವದಾಯಕ ವೃಕ್ಷನ ಬೆಳೆಸಿ ಒಳ್ಳೆಯದರ ಕೆಟ್ಟದ್ದು ಒಳ್ಳೆ ಆದ ಮನುಷ್ಯಂಗೆ ಯಾವುದು ಈಗ ಮಗು, ನಮ್ಮ ಮಗು ಇರ್ತೈತೆ, ಆ ಬೆಂಕಿ ಮುಟ್ಟಿದ್ರೆ ಅದು ಸುಡ್ತೈತೆ ಅಂತ ಮಗು ಗೊತ್ತೇ ಇರಲ್ಲ ಅಲ್ವಾ? ಹಂಗೆ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅಂತ ಆದಾಮ ಮನುಷ್ಯಂಗೆ ಗೊತ್ತೇ ಇಲ್ಲ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ಅದರಿಂದ ಆ ಒಂದು ಜ್ಞಾನನ ಅವನಿಗೆ ತಿಳಿಸೋದಕ್ಕೋಸ್ಕರ, ಅಂದರೆ ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ವೃಕ್ಷವನ್ನು ಬೆಳೆಸಿದನು. ಮೊದಲು ಮನುಷ್ಯಂಗೆ ಏನೂ ಗೊತ್ತಿರಲಿಲ್ಲ. ಏದೇನ್ ಸೀಮೆಯಲ್ಲಿ ಒಂದು ನದಿ ಹುಟ್ಟಿ ಆ ವನವನ್ನು ತೋಯಿಸುತ್ತಿತ್ತು. ಅದು ಆಚೆಯ ಕಡೆಯಲ್ಲಿ ಒಡೆದು ನಾಲ್ಕು ಶಾಖೆಗಳಾಗಿತ್ತು. ಮೊದಲನೆಯದರ ಹೆಸರು ಪೀಶೋನ್. ಅದು ಬಂಗಾರ ದೊರಕುವ ಹವೀಲ ದೇಶವನ್ನೆಲ್ಲ ಸುತ್ ಸುತ್ತುವುದು. ಆ ದೇಶದ ಬಂಗಾರವು ಶ್ರೇಷ್ಠವಾದದ್ದು. ಅಲ್ಲಿ ಬದಲೋಕನ ಧೂಪವು ಗೋಮೇಧಕ ರತ್ನವೂ ಸಿಗುತ್ತದೆ. ಎಲ್ಲಿ? ಯಾವುದಿದು ಯಾವುದಿದು ಹವೆಲ್ಲ ದೇಶ. ಈಗ ದೇಶಗಳ ಹೆಸರುಗಳೆಲ್ಲ ಏನಾಗಿದೆ, ಪುರಾತನ ಹೆಸರು ಸಿಂಧು ನಾಗರಿಕತೆ ಇದೆಲ್ಲ ನಾವು ನೋಡ್ತೀವಿ. ಈಗ ಸಿಂಧುವಿಂದ ಹಿಂದೂಸ್ಥಾನ ಆಗಿದೆ, ಆಮೇಲೆ ಭಾರತ ಆಯಿತು. ಹಾಗಾಗಿ ಬೇರೆ ಬೇರೆ ಹೆಸರುಗಳು ಬೈಬಲ್ನಲ್ಲಿ, ಪುರಾತನ ದೇಶಗಳ ಹೆಸರುಗಳು ಇಲ್ಲಿ ನಾವು ಕಾಣ್ಬೋದಾಗಿದೆ. ಎರಡನೆಯ ನದಿಯ ಹೆಸರು ಗಿಯಾನ್. ಅದು ಕೂಶ್ ದೇಶವನ್ನೆಲ್ಲ ಸುತ್ತುವುದು. ಕೂಶ್ ದೇಶ ಅಂದರೆ ಯಾವುದು ಅಂತ ನಾವು ನೋಡೋದಾದರೆ ಆಫ್ರಿಕಾ, ಆಫ್ರಿಕಾ ಖಂಡವಾಗಿದೆ. ಮೂರನೇ ನದಿಯ ಹೆಸರು ಹಿದ್ಕೇಲ್. ಅದು ಅಶ್ಶೂರದ ದೇಶದ ಮುಂದೆ ಹರಿಯುವುದು. ನಾಲ್ಕನೇದು ಯೂಫ್ರಟಿಸ್ ನದಿ. ಯೂಫ್ರಟಿಸ್ ನದಿ ನಮಗೆ ಆವಾಗಲೇ ಗೊತ್ತಿದೆ. ಯೆಹೋವ ದೇವರು ಆ ಮನುಷ್ಯನನ್ನು ಕರ್ಕೊಂಡು ಹೋಗಿ ಏದೇನ್ ತೋಟವನ್ನು ವ್ಯವಸಾಯ ಮಾಡುವುದಕ್ಕೂ ಕಾಯುವುದಕ್ಕೂ ಅದರಲ್ಲಿ ಇಟ್ಟನು. ಮನುಷ್ಯಂಗೆ ವ್ಯವಸಾಯನ ಮಾಡೋದಕ್ಕೋಸ್ಕರ ಇಟ್ಟನು. ವ್ಯವಸಾಯ ಮಾಡೋದು ಅಂದರೆ ಗೊತ್ತೇ ಇಲ್ಲ.
ಇದಲ್ಲದೆ ಯೆಹೋವ ದೇವರು ಆ ಮನುಷ್ಯನಿಗೆ, ನೀನು ತೋಟದಲ್ಲಿರುವ ಎಲ್ಲ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನವೇ ಸತ್ತು ಹೋಗುವಿ ಎಂದು ವಿಧಿಸಿದನು ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೀವಿ. ಮುಂದಿನ ಭಾಗದಲ್ಲಿ ನಾವು ಇನ್ನೂ ಹೆಚ್ಚಾಗಿ ಏದೆನ್ ತೋಟದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.